ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಆಶ್ರಯದಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮವನ್ನ ಇಂದು ಆಯೋಜನೆ ಮಾಡಿದ್ವಿ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಆದಂತಹ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಈ ಒಂದು ಬೃಹತ್ ಕಾರ್ಯಕ್ರಮವನ್ನ ಮಹಾತ್ಮ ಗಾಂಧಿ ರಸ್ತೆಯ ಮಹಾತ್ಮ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡೋದ್ರ ಮುಖಾಂತರವಾಗಿ ಅಲ್ಲಿಂದ ಗಾಂಧಿ ನಡಿಗೆಯನ್ನು ಮಾಡಿ ಈಗ ತಾನೇ ಭಾರತ್ ಜೋಡೋ ಭವನಕ್ಕೆ ಆಗಮಿಸಿದ್ದೀವಿ. ಈಗ ಕಾರ್ಯಕ್ರಮವನ್ನು
ಈಗ ಎರಡು ವಿಚಾರ ನನ್ನ ಪಾಲಿಗಿದೆ. ಒಂದು ಪ್ರಾಸ್ತಾವಿಕ ಭಾಷಣ. ಪ್ರಾಸ್ತಾವಿಕ ಭಾಷಣ ಮುನ್ನವಾಗಿ ಒಂದು ಪ್ರತಿಜ್ಞಾ ವಿಧಿಯನ್ನ ನಾವೆಲ್ಲ ಕೂಡ ಸ್ವೀಕಾರವನ್ನ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಬೆಳಿಗ್ಗೆ ನಾವೆಲ್ಲ ಈಗಾಗಲೇ BL Shankar ಅವರು ತಮಗೆ ಪ್ರಾಸ್ತಾವಿಕ ಕೆಲವು ವಿಚಾರಗಳನ್ನ ತಿಳಿಸಿದಂಗೆ ಇದೊಂದು ಐತಿಹಾಸಿಕವಾದಂತಹ ದಿನ. ಈಗ ಈ ವೇದಿಕೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಂತ ವೀರಪ್ಪ ಮೊಯ್ಲಿ ಅವರಿದ್ದಾರೆ, ಮಂತ್ರಿಗಳಂತ HK Patil ರವರಿದ್ದಾರೆ, ಇನ್ನು ಬಹಳ ಜನ ಪ್ರಮುಖ ನಾಯಕರುಗಳು ಕೂಡ, ಕೆಲವು ಮಂತ್ರಿಗಳು ಕೂಡ ಎಲ್ಲ ವೇದಿಕೆಯಲ್ಲಿ ಇದ್ದಾರೆ, ಶಾಸಕರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಪಕ್ಷದ ಕಾರ್ಯಾಧ್ಯಕ್ಷರಿದ್ದಾರೆ, ಜಿಲ್ಲೆ ಮತ್ತು ತಾಲೂಕು ಮಟ್ಟದಿಂದ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಜಿಲ್ಲಾಧ್ಯಕ್ಷರು, ಶಾಸಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ಇಂದಿರಾ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಅವಕಾಶಗಳು ನಿಮಗೆ ಹುಡಿಕೊಂಡು ಬರುವುದಿಲ್ಲ, ನೀವೇ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಂಡು ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ಇಂದಿರಾ ಗಾಂಧಿಯವರು ಹೇಳ್ತಾರೆ. ಇದನ್ನ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಒಂದು ಪುಸ್ತಕ ಬರೆದಿದ್ದಾರೆ ಇಂದಿರಾ ಗಾಂಧಿಯವರ ಬಗ್ಗೆ. ಅದನ್ನು ನಾನು ಬಿಡುಗಡೆ ಮಾಡಬೇಕು ಅಂತೇಳಿ ಕನ್ನಡದಲ್ಲಿ ತರ್ಜುಮೆ ಮಾಡಿ ಇಟ್ಟಿದ್ದೇನೆ. ಆದರೆ ಕಾಪಿ ರೈಟು ರಾಹುಲ್ ಗಾಂಧಿ ಅವರ ಹತ್ರ ಇದೆ. ಅದಕ್ಕೆ ನಾನು ಅವ್ರಿಗೆ ಪರ್ಮಿಷನ್ ಕೇಳಿದ್ದೇನೆ. ಅವರು ಕೊಟ್ಟ ಮೇಲೆ ನಾನು ಅದನ್ನ ಕಾಪಿ ರೈಟ್ ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿರೋದನ್ನ ನಾನು ಹಂಚಲಿಕ್ಕೆ ಪ್ರಯತ್ನವನ್ನ ನಾನು ಮಾಡ್ತೇನೆ. ಈಗಾಗಲೇ ಹೇಳ್ದಂಗೆ ನಾನು ಅಶೋಕ ಚಕ್ರದಲ್ಲಿ, ರಾಷ್ಟ್ರಧ್ವಜದಲ್ಲಿ, ಕಾಂಗ್ರೆಸ್ಸಿನಲ್ಲಿ ಎಲ್ಲ ಕೂಡ ಆ ಚಕ್ರ ಇದೆ. ಆ ಚಕ್ರ ಗಾಂಧೀಜಿಯವರಿಗೆ ನಮ್ಗೆ ಒಂದು ದೊಡ್ಡ ಆದರ್ಶ. ಈಗ ನಾನು ನಮ್ಮ ಎಚ್ ಕೆ ಪಾಟೀಲ್ ಅವರು ಕೂಡ ಅವರ ಕ್ಷೇತ್ರದಲ್ಲಿ ಅವರು RDPR minister ಆಗಿದ್ರು, ತಾವೆಲ್ಲ ತಲೆಗೆ ಇಟ್ಕೊಂಡಿರ್ಬೇಕು. ಗಾಂಧೀಜಿಯವರ ವಿಚಾರವನ್ನ, ಆಚಾರವನ್ನ ಗಮನದಲ್ಲಿಟ್ಕೊಂಡು ನಮ್ಮ ಗ್ರಾಮೀಣ ಅಭಿವೃದ್ಧಿಯವರು ಹಿಂದೆ ಗಾಂಧೀಜಿಯವರು ಏನ್ ಹೇಳಿದ್ರು, ಒಂದು ಊರಿಗೆ ಒಂದು ಪಂಚಾಯತಿ ಇರಬೇಕು, ಒಂದು ಶಾಲೆ ಇರಬೇಕು, ಒಂದು ಸಹಕಾರ ಸಂಘ ಇರಬೇಕು ಅನ್ನೋದು ಹೇಳಿದ್ರು. ಹಂಗೆ ಇವತ್ತು ಅಲ್ಲಿ ಒಂದು ಅಗ್ರಿಕಲ್ಚರ್ ನಮ್ಮ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ರೂರಲ್ ಡೆವಲಪ್ಮೆಂಟ್ ಒಂದು ಯೂನಿವರ್ಸಿಟಿನೇ ಮಾಡಿದ್ದಾರೆ. ಅಲ್ಲಿ ನಾವು ಸಬರ್ಮತಿ ಆಶ್ರಮಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಸಬರ್ಮತಿ ಆಶ್ರಮದ ತತ್ವ ರೂಪವನ್ನೇ ಅಲ್ಲಿ ನಿರ್ವಹಿಸಿದ್ದಾರೆ. ಸೊ ಅದರಿಂದ ನೀವು ಇದೊಂದು ಟೂರಿಸಂ ಪ್ಲೇಸ್ ಇದ್ದಂಗೆ ನೀವೆಲ್ಲ ಕೂಡ ಅದಕ್ಕೆ ಹೋಗಿ ಹೆಜ್ಜೆ ಹಾಕಿ ನೋಡ್ಬಿಟ್ಟು ಆ ಒಂದು ಪವಿತ್ರವಾದಂತಹ ಸ್ಥಳದಲ್ಲಿ ಪಾಲ್ಗೊಂಡು ತಾವು ಪಾವನ ಆಗ್ಬೇಕು ಅಂತ ಹೇಳಿ ಕೂಡ ತಮ್ಮಲ್ಲಿ ನಾನು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ. ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ ಈ ಸಂದರ್ಭದಲ್ಲಿ. ಅವರು ಗಾಂಧೀಜಿಯವರ ಹೆಸರು ಹೇಗೆ ಶಾಶ್ವತ ಇದೆಯೋ ಹಾಗೆ ಕಾಂಗ್ರೆಸ್ ಪಕ್ಷ ಕೂಡ ಶಾಶ್ವತವಾಗಿರ್ತದೆ. ಕಾಂಗ್ರೆಸ್ನ ಯಾರು ಕೂಡ ತಗಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಎಲ್ಲ ಟೈಮ್ಲಿ ನಡೆದಂತ ಹೆಚ್ಚು ಕಮ್ಮಿ ಆಗಿರ್ಬೋದಷ್ಟೇ. ಮುಂದಕ್ಕೆ ಗಾಂಧೀಜಿ ಅವರ ಹೆಸರು ಹೆಂಗೆ ನಿರರ್ಥವಾಗಿರ್ತದೋ ಹಾಗೆ ಕಾಂಗ್ರೆಸ್ ಹೆಸರು ಕೂಡ ಅದೇ ರೀತಿ ಶಾಶ್ವತವಾಗಿರ್ತದೆ. ಇದು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವರ ಆದರ್ಶ ತತ್ವವನ್ನ ನಾವೆಲ್ಲ ಪಾಲನೆ ಮಾಡಬೇಕು. ಇನ್ನ ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು, ಎಚ್ ಕೆ ಪಾಟೀಲ್ ಅವರು ಕೆಲವು ನಿಮಿಷಗಳ ಕಾಲ ಮಾತಾಡ್ತಾರೆ. ಅದಾದ ಮೇಲೆ ಮುಖ್ಯಮಂತ್ರಿ ಮಾತಾಡ್ತಾರೆ. ಈಗ ನಾನು ಪ್ರಾಸ್ತಾವಿಕ ನುಡಿದು ತಮ್ಮೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಒಂದು ಪ್ರತಿಜ್ಞಾ ವಿಧಿಯನ್ನ ಬೋಧನೆ ಮಾಡ್ತೇನೆ. ಒಂದು ನಿಮಿಷಗಳ ಕಾಲ ತಾವೆಲ್ಲ ಸ್ವೀಕಾರ ಮಾಡಬೇಕು. ರಾಜ್ಯದ ಮೂರು ಮೂಲೆಯಿಂದ ನಮ್ಮೆಲ್ಲ ಕಾರ್ಯಕರ್ತರು ತಾವೆಲ್ಲ ನಿಂತ್ಕೊಂಡಿದ್ದೀರಿ. ತಮ್ಮ ಕೈಲಿ ಈ ಪ್ರತಿಜ್ಞಾ ವಿಧಿಯನ್ನ ಕೊಟ್ಟಿದ್ದೇವೆ, ತಾವು ತೆಗೆದುಕೊಳ್ಬೇಕು, ಕಳಿಸ್ಕೊಟ್ಟಿದ್ದೇವೆ. ತಾವೆಲ್ಲ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಎಲ್ಲ ಎದ್ದು ನಿಂತ್ಕೊಳ್ಬೇಕು ಎಲ್ಲರೂ. ಅಲ್ಲಿ ಯಾರ್ಯಾರು ಕೂತಿದ್ದಾರೆ ಎಲ್ಲರೂ ಕೂಡ ಪ್ರತಿಜ್ಞಾ ವಿಧಿ ಎದ್ದು ನಿಂತ್ಕೊಳ್ಬೇಕು. ಝೂಮ್ ಅಲ್ಲಿ ಯಾರು ಎದ್ದು ನಿಂತ್ಕೊಳ್ಳೋದಿಲ್ಲ ಅಲ್ಲಿ ಮಾರ್ಕ್ ಮಾಡಿ ಸ್ವಲ್ಪ. ಶುರು ಮಾಡ್ಬೋದಾ? ಓಕೆ.
ಭಾರತದ ಪ್ರಜೆಗಳಾದಂಥ ನಾವು ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿದ್ದೇನೆ. ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಾವಲಂಬನೆ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ನನ್ನನ್ನ ನಾನು ಸಮರ್ಪಿಸಿಕೊಳ್ಳುತ್ತೇನೆ. ಇದನ್ನ ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಿದ್ದೇನೆ. ನಮಸ್ಕಾರ.